ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯಕಾಂತ್ ಅಮ್ಮ ದೇವ್ರ ಮುಂದೆ ಕೂತು ಯೋಚನೆ ಮಾಡುವಾಗ ಕಲಾವತಿಯವರು ಬಂದು, ಅತ್ತೆ ನಾಳೆ ಹಬ್ಬ ಅಲ್ವಾ, ಮುತ್ತೈದೆಯರಿಗೆ ಎಲ್ರಿಗೂ ಮುತ್ತೈದೆ ಬಾಗಿನ ಕೊಡಬೇಕು ಅತ್ತೆ, ನನ್ನ ಜೊತೆ ಬನ್ನಿ, ನೀವು ಮಾತಾಡ್ತಾ ಇದ್ರೆ ಹಾಗೆ ನಿಮ್ಮ ಮಾತು ಕೇಳ್ತಾ ಕೇಳ್ತಾ ನಾನು ಕೆಲಸ ಮಾಡ್ಕೋತೀನಿ ಅಂತಾಳೆ. ಮಗಳೇ, ತವ್ರ ಮನೆಗೆ ಬರಲ್ಲ ಅಂದರೆ ಯಾವ ಹಬ್ಬ ಮಾಡಿ ಏನು ಸಂಭ್ರಮ ಪಡಬೇಕು ಅಂತಾರೆ ಅತ್ತೆ. ಇದೇನು ಒಂದು ವರ್ಷದ ಕತೆನಾ ಅತ್ತೆ? ಕಡೆ ಪಕ್ಷ ಗಿರಿಜಾ ನಮ್ಮ ಮನೆ ಎದುರುಗಡೆ ಇದ್ದಾಳೆ, ಅವಳನ್ನು ದಿನ ನೋಡ್ಬೋದು, ಹಾಗಂತ ನಾವೇ ಸಮಾಧಾನ ಮಾಡ್ಕೋಬೇಕು ಅತ್ತೆ ಅಂತಾಳೆ ಕಲಾವತಿ. ಅವಳು ಕಣ್ಣಿಗೆ ಕಾಣದೆ ದೂರ ಇದ್ದಿದ್ರೆ ಇಷ್ಟು ನೋವಾಗ್ತಾ ಇರಲಿಲ್ಲ, ಆದರೆ ಹತ್ತಿರ ಇದ್ದು ದೂರ ಇದ್ದಾಳಲ್ಲ, ಅದಕ್ಕೆ ನೋವಾಗ್ತಿದೆ ಕಲಾ. ಪಂಚಮಿ ಹಬ್ಬದ ದಿವಸ ಹಾಲಲ್ಲಿ ಅವರು ಬೆನ್ನುಜ್ಜಿ ಆಶೀರ್ವಾದ ತಗೊಳ್ಳೋ ಭಾಗ್ಯ ಅವಳಿಗೆ ಇಲ್ವಲ್ಲ. ತಂಗಿಗೆ ಬಾಗಿನ ಕೊಡೋಕೆ ಇಷ್ಟ ಇಲ್ಲದೆ ಇರೋರು ಊರಿನೆಲ್ಲ ಹೆಣ್ಮಕ್ಳಿಗೆ ಬಾಗಿನ ಕೊಡ್ತಿದ್ದಾರೆ. ಅದೇ ನನಗೆ ಜಾಸ್ತಿ ಸಂಕಟ ಆಗ್ತಾ ಇರೋದು ಕಲಾ. ಹಬ್ಬ ಹರಿದಿನ ಯಾಕಾದರೂ ಬರುತ್ತೋ ಅಂತ ಅನ್ನಿಸ್ತಿದೆ ಅಂತ ಅಳ್ತಾರೆ ಅತ್ತೆ. ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ ಕಲಾವತಿ. ಈಚೆ ವೈಭವ್ಗೆ ಧನ್ಯ ಬೆನ್ನು ಉಜ್ಜುತ್ತಾ ಇರ್ತಾಳೆ. ಏನಕ್ಕ ನನ್ನ ಬೆನ್ನೇನು ಬಟ್ಟೆ ಒಗೆಯೋ ಕಲ್ಲು ಅಂದ್ಕೊಂಡ್ಬಿಟ್ಟಿದ್ಯಾ ಅಂತಾನೆ ವೈಭವ್. ಸಾಕು ಸುಮ್ಮನೆ ಕೂತ್ಕೋ, ಹಿಂಗೆ ರಪ ರಪ ಅಂತ ಉಜ್ಜಿದ್ರೇ ವರ್ಷದ ಕೊಳೆ ಹೋಗೋದು ಅಂತಾಳೆ ಧನ್ಯ. ನಂತರ ಕೇಶವನ ಬೆನ್ನು ಉಜ್ಜುವಾಗ, ಅಕ್ಕ ಬರ್ತಾ ಭಾವನ ಹತ್ರ ಏನಾದರೂ ಜಗಳ ಆಡ್ಕೊಂಡು ಬಂದ್ಯಾ ಅಂತಾನೆ ಕೇಶವ. ಯಾಕೆ ಅಂತಾಳೆ ಧನ್ಯ. ಅವ್ರ ಮೇಲಿರೋ ಕೋಪನ ನನ್ನ ಮೇಲೆ ತೀರಿಸ್ತಿದ್ಯಲ್ಲ ಅದಕ್ಕೆ ಅಂತಾನೆ ಕೇಶವ. ಅವ್ರ ಮೇಲಿರೋ ಕೋಪ ಹಾಕಿ ಉಜ್ಜಿದ್ರೇ ನಿನ್ನ ಬೆನ್ನಲ್ಲಿರೋ ಕೊಳೆ ಹೋಗೋದು, ಅವ್ರ ಮೇಲಿರೋ ಕೋಪನೂ ಕಡಿಮೆ ಆಗೋದು ಅಂತಾಳೆ ಧನ್ಯ. ನಂತರ ಮಾಧವನಿಗೆ ಬೆನ್ನು ಉಜ್ತಾಳೆ. ಅಕ್ಕ ಮಾಧವನಿಗೆ ಇಷ್ಟೊಂದು ಸಾಫ್ಟಾಗಿ ಉಜ್ಜುತ್ತಿದ್ಯಾ, ನಮಗೆ ಚರ್ಮ ಕಿತ್ತು ಹೋಗೋ ಹಾಗೆ ಉಜ್ಜಿದೆಯಲ್ಲೇ ಅಂತಾನೆ ವೈಭವ್. ಹೌದು, ಮಾಧವ ನನ್ನ ಪಾಪದ ತಮ್ಮ, ನೀವಿಬ್ಬರು ಮಹಾನ್ ಕಳ್ಳರು ಅಂತಾಳೆ ಧನ್ಯ. ಮುದ್ದಿನಕ್ಕ ಅಂತಾನೆ ಮಾಧವ. ಅದನ್ನು ನೋಡಿ ಮೀನಾ ಗಿರಿಜಾ ನಗ್ತಾರೆ. ಆಗ ಸುಂದರ ಅಳ್ತಾ ಬರ್ತಾನೆ. ಏನಾಯಿತು ಅಂತಾರೆ ಗಿರಿಜಾ. ನಾನು ನಿನ್ನ ಬೆನ್ನು ಉಜ್ಜುತ್ತೀನಿ ಕೂತ್ಕೊ ಅಂತ ಗಿರಿಜಾ ಬೆನ್ನು ಉಜ್ತಾರೆ. ಆಗ ಮೀನಾ ಬೇಜಾರಾಗ್ತಾಳೆ. ಆಗ ನಂದನ್ ಬಂದು, ಗಿರಿಜಾ ಇನ್ನೂ ಎಷ್ಟೊತ್ತಾಗುತ್ತೆ ಶಾಸ್ತ್ರ, ದೇವಸ್ಥಾನಕ್ಕೆ ಲೇಟ್ ಆಗಲ್ವಾ ಅಂತಾರೆ. ಆಗ ಎಲ್ಲರೂ ಹೊರಡ್ತಾರೆ. ಬೇಗ ಸ್ನಾನ ಮುಗಿಸಿ ಎಲ್ಲರೂ ಅಂತಾರೆ ಗಿರಿಜಾ. ಅಮ್ಮ ನಾನಿನ್ನು ಹೊರಡ್ತೀನಿ ಮನೆಗೆ ಅಂತಾಳೆ ಧನ್ಯ. ದೇವಸ್ಥಾನಕ್ಕೆ ಬಂದು ಹೋಗೆ ಅಂತಾರೆ ಗಿರಿಜಾ. ಇಲ್ಲಮ್ಮ, ಮನೇಲಿ ಹಬ್ಬ ನಾನೇ ಮಾಡಬೇಕು, ಬರ್ತೀನಿ ಅಂತ ಧನ್ಯ ಹೊರಡ್ತಾಳೆ. ಮೀನಾ ಸುಮ್ಮನೆ ನಿಂತಿರೋದನ್ನು ನೋಡಿ ಏನಾಯಿತು ಅಂತಾರೆ ಗಿರಿಜಾ. ಏನೂ ಇಲ್ಲ ಅತ್ತೆ ಅಂತಾಳೆ ಮೀನಾ. ಏನೂ ಇಲ್ಲ ಅಂದರೆ ಗೊತ್ತಾಗಲ್ವ ನನಗೆ, ತವ್ರ ಮನೆಯವರು ನೆನಪಾಗ್ತಿದ್ದಾರಾ? ಈ ನೋವನ್ನು ನಾನು 30 ವರ್ಷದಿಂದ ಅನುಭವಿಸ್ತಿದ್ದೀನಿ ಮೀನಾ. ಇದೇ ಈ ನೋವು ನಮ್ಮ ಮನೆಗೆ ಬರೋ ಸೊಸೆಗೆ ಬರಬಾರ್ದು ಅಂತಲೇ ನಿಮ್ಮ ಮಾವ ಯಾರಿಗೂ ಪ್ರೀತಿ ಮಾಡಿ ಮದುವೆ ಆಗಬೇಡಿ ಅಂದರು. ಆದರೆ ನೀವು ಯಾರೂ ಅದನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ ಅಂತಾರೆ ಗಿರಿಜಾ. ನನಗೇನು ಬೇಜಾರಿಲ್ಲಪ್ಪ, ನೀವೇ ಇದನ್ನೆಲ್ಲ ಹೇಳಿ ಅಪ್ಪ ಅಮ್ಮನ ನೆನಪು ಬರ್ಸ್ತಿದ್ದೀರಾ ಅಂತಾಳೆ ಮೀನಾ. ಅಪ್ಪ ಅಮ್ಮನ ನೆನಪು ಮಾಡೋಕ್ಕೆ ಅವರೇನು ಮರೆಯುವಂಥ ವಿಷಯನ, ರಕ್ತದಲ್ಲಿ ಬೆರ್ತೋಗಿರೋ ವಿಷಯ ಅದು, ಮರ್ಸೋಕ್ಕಾಗಲ್ಲ. ನನ್ನ ಕಾಡ್ತಾ ಇರೋ ನೋವು ನಿನ್ನನ್ನು ಕಾಡುತ್ತೆ ಮೀನಾ, ಕಾಡದೆ ಬಿಡೋದಿಲ್ಲ ಅದು. ಆದಷ್ಟು ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡು, ಕಷ್ಟನೇ ಅಭ್ಯಾಸ ಮಾಡ್ಕೊ ಅಂತ ಗಿರಿಜಾ ಹೋಗ್ತಾರೆ. ಅಡುಗೆ ಮನೆಯಲ್ಲಿ ಮೀನಾ ನಿಂತ್ಕೊಂಡು ಅಪ್ಪ ಅಮ್ಮನ ನೆನಪು ಮಾಡಿಕೊಂಡು, ನಾನು ಯಾವತ್ತೂ ಅಪ್ಪ ಅಮ್ಮನ ನೋಡೋಕ್ಕಾಗಲ್ವಾ, ತಮ್ಮನ ಜೊತೆ ಕಾಲ ಕಳೆಯೋಕ್ಕಾಗಲ್ವಾ, ನನಗೆ ತವರು ಮನೆಗೆ ಹೋಗೋ ಅವಕಾಶ ಇಲ್ವಾ? ಕೇಶವ, ಒಂದ್ಸಲ ನನ್ನ ಹತ್ರ ಬಾರೋ, ಒಂದ್ಸಲ ನನಗಾಗ್ತಿರೋ ನೋವನ್ನು ಹೇಳಿಕೊಂಡು ಅಳಬೇಕು ಅನ್ನಿಸ್ತಿದೆ ಅಂತ ಅತ್ಬಿಡ್ತೀನಿ ಅಂತಾಳೆ ಮೀನಾ. ಆಗ ಮೀನಾ ಅಂತ ಕೇಶವ ಬಂದು, ಕೆಲವೊಂದು ಸಂಬಂಧಗಳು ಎಷ್ಟು ವಿಚಿತ್ರ ಅಲ್ವಾ ಮೀನಾ, ಬೇಕು ಅಂದಾಗ ಸಿಗಲ್ಲ, ಬೇಡ ಅಂದಾಗ ಬಿಡಲ್ಲ. ಕೆಲವು ಸಂಬಂಧನ ನಾವು ತುಂಬ ವರ್ಷದಿಂದ ಕಾಪಾಡ್ಕೊಂಡು ಬಂದಿರ್ತೀವಿ, ಅದ್ರ ಜೊತೆಗೆ ಸಂತೋಷ, ದುಃಖ, ನೋವು ಎಲ್ಲ ಹಂಚ್ಕೊಂಡಿರ್ತೀವಿ. ಆ ಸಂಬಂಧ ಜೀವನ ಪೂರ್ತಿ ಶಾಶ್ವತವಾಗಿರುತ್ತೆ ಅಂತ ನಂಬಿರ್ತೀವಿ. ಆದರೆ ವಿಧಿ ಇದೆಯಲ್ಲ, ಅದು ಚಾಟಿ ಏಟು ಕೊಟ್ಟಾಗ ಏಟಿನ ದಾಟಿಗೆ ಎಲ್ಲ ಛಿದ್ರ ಆಗಿಬಿಡುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಕೂರ್ಸೋಕ್ಕಾಗಲ್ಲ. ಆ ಸಂಬಂಧಗಳು ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ತಮ್ಮನೂ ಆಗಿರ್ಬೋದು. ಅಮ್ಮನ ನೆನೆಸ್ಕೊಂಡ್ರೆ ತುಂಬ ನೋವಾಗುತ್ತೆ ಮೀನಾ. ಅಮ್ಮ ಇವತ್ತು ತುಂಬ ಬೇಜಾರಾಗಿದ್ದಾರೆ, ಅವಳ ಅಣ್ಣಂದ್ರನ್ನ ನೆನೆಸ್ಕೊಂಡು ತುಂಬ ನೋವು ಪಡ್ತಿದ್ದಾಳೆ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ವಾ, ಅಲ್ಲಿ ಅಮ್ಮನ ನೀನು ನೋಡ್ಕೋತೀವಾ ಅಂತಾನೆ ಕೇಶವ. ಅದೇನಂದರೆ ಅಂತ ಮೀನಾ ಹೇಳುವಾಗ ಕೇಶವ ನಾನೇನು ಬರ್ತೀನಿ ಅಂತ ಧನ್ಯಕ್ಕೆ ಹೋಗ್ತಾಳೆ. ಅಕ್ಕ ಹೊರಟ್ಲು ಅನಿಸುತ್ತೆ, ಕಳ್ಸ್ಕೊಟ್ಟು ಬರ್ತೀನಿ ಅಂತ ಕೇಶವ ಹೋಗ್ತಾನೆ. ಈಚೆ ಸೂರ್ಯಕಾಂತ್ ಮತ್ತು ಮನೆಯವರು ದೇವಸ್ಥಾನಕ್ಕೆ ಹೊರಡ್ತಾರೆ. ಅಮೂಲ್ಯ ಅಮ್ಮನ ಹತ್ರ, ಇವತ್ತು ಅಣ್ಣ ಇರಬೇಕಿತ್ತಮ್ಮ, ಇದ್ದಿದ್ರೆ ಹಬ್ಬ ಸ್ಪೆಷಲ್ ಆಗಿರ್ತಿತ್ತು, ನಾನು ಇವತ್ತು ಅವನ ಬೆನ್ನುಜ್ಜಿ ಅವನ ಕೈಲಿ ಗೋರಂಟಿ ಹಾಕಿಸ್ಕೋಬೇಕಿತ್ತು ಅಂತಾಳೆ ಅಮೂಲ್ಯ. ಅಣ್ಣ ತಂಗಿ ಸಂಬಂಧನೇ ಚೆನ್ನ, ಎಲ್ಲದಕ್ಕೂ ತಂಗಿನ ರೇಗಿಸೋ ಅಣ್ಣಂಗೆ ತಂಗಿ ಅಂದರೆ ಪಂಚಪ್ರಾಣ. ಇನ್ನು ಅಣ್ಣನಿಗೆ ಎಲ್ಲದಕ್ಕೂ ಗೋಳು ಹೊಯ್ಕೊಳ್ಳೋ ತಂಗಿ. 2 ದಿನ ಅಣ್ಣ ಮನೇಲಿ ಇಲ್ಲ ಅಂದರೆ ತಂಗಿ ಗೊಳೋ ಅಂತಾಳೆ. ಜೊತೇಲಿದ್ದಾಗ ಕೀಟ್ಲೆ ಮಾಡೋದು ಎಲ್ಲ ಆಗ್ತಾ ಇರುತ್ತೆ ಅಮ್ಮು. ಆದರೆ ಒಂದೆರಡು ದಿನ ದೂರ ಆದಾಗ ಅಣ್ಣಂಗೆ ತಂಗಿ ನೋಡಬೇಕು ಅನಿಸುತ್ತೆ, ತಂಗಿಗೆ ಅಣ್ಣನ ಮಾತಾಡಿಸ್ಬೇಕು ಅನಿಸುತ್ತೆ. ಈ ತಡವರಿಕೆ ಇದೆಯಲ್ಲ, ಅದೇ ಅಣ್ಣ ತಂಗಿ ಪ್ರೀತಿ ಅನ್ನೋದು. ಕೆಲವೊಂದು ಸಲ ತಂಗಿ ತಪ್ಪು ಮಾಡಿದಾಗ ಅವಳನ್ನು ಕ್ಷಮಿಸಿ ತಿದ್ದಿ ಬುದ್ಧಿ ಹೇಳೋ ಗುಣ ಅಪ್ಪ ಅಮ್ಮಂಗೆ ಬರದೇ ಇರ್ಬೋದು. ಆದರೆ ಇಂಥ ವಿಷಯದಲ್ಲಿ ಅಣ್ಣ ಅದನ್ನು ತಂಗಿನ ಯಾವತ್ತೂ ಬಿಟ್ಕೊಡಲ್ಲ ಅಂತ ಸೂರ್ಯಕಾಂತ್ ಚಂದ್ರಕಾಂತನ ನೋಡ್ತಾ, ರಕ್ತ ಸಂಬಂಧದಲ್ಲಿ ಅಣ್ಣ ತಂಗಿ ಸಂಬಂಧ ತಾಯಿ ಎದೆ ಹಾಲಿನಷ್ಟೇ ಶ್ರೇಷ್ಠ ಅನ್ನೋದು ಅಂತಾರೆ. ಕಲಾವತಿ, ಹೌದು ಮತ್ತೆ, ಅಣ್ಣ ತಂಗಿ ಅಂದರೆ ಅದೊಂದು ಸ್ಪೆಷಲ್ ಬಾಂಡು, ಎಷ್ಟೇ ವರ್ಷ ಕಳೆದರೂ ಆ ಪ್ರೀತಿ ಆ ಸುಲಿಗೆ ಯಾವತ್ತೂ ಬದಲಾಗಲ್ಲ ಅಂತಾಳೆ ಅಮ್ಮು. ಆಗ ಸೂರ್ಯಕಾಂತ್ ನಂದ ಗೋಕುಲ್ನ ಅನ್ನೋ ಬೋರ್ಡ್ನ ನೋಡಿ, ಇಲ್ಲ, ಕೆಲವು ಅಣ್ಣ ತಂಗಿ ಸಂಬಂಧ ಬದಲಾಗುತ್ತೆ, ಪ್ರೀತಿ ಬಣ್ಣ ಕಳ್ಕೊಳ್ಳುತ್ತೆ, ಬಂಧ ಬೆಲೆ ಕಳ್ಕೊಳ್ಳುತ್ತೆ ಅಂತ ಅಲ್ಲಿಂದ ಹೋಗ್ತಾರೆ. ನಂತರ ಗಿರಿಜಾ ಮನೆಯವರು ಮತ್ತು ಸೂರ್ಯಕಾಂತ್ ಮನೆಯವರು ದೇವಸ್ಥಾನದಲ್ಲಿ ಎದುರು ಬದುರಾಗ್ತಾರೆ. ಗಿರಿಜಾ ಅಣ್ಣಂದಿರನ್ನ ನೋಡಿ ತಲೆ ಕೆಳಗಾಗ್ತಾಳೆ. ಅಮ್ಮ ಗಿರಿಜಾನ ನೋಡಿ ಖುಷಿ ಆಗ್ತಾರೆ. ಆಗ ಇಬ್ಬರು ಅಣ್ಣ ತಂಗಿ ಪ್ರೀತಿಯಿಂದ ಮಾತಾಡೋದನ್ನು ಕೇಳಿಸ್ಕೋತಾರೆ. ಸೂರ್ಯಕಾಂತ್ ಚಂದ್ರಕಾಂತ್ ಗಿರಿಜಾನ ನೋಡ್ತಾರೆ. ಚಂದ್ರಕಾಂತ್ ಕಣ್ಣೀರನ್ನು ಒರೆಸ್ಕೋತಾರೆ. ಈ ಬಂಡೆಗಳ ಮಧ್ಯೆ ಯಾರೋ ಬೋರ್ ಹೊಡೆಸಿರೋದು, ನೀರು ಬರ್ತಿದೆಯಲ್ಲ ಅಂತಾನೆ ಸುಂದ್ರ. ಆಗ ನಂದನ್ ಬಂದು, ಗಿರಿಜಾ ಇಲ್ಲಿ ಏನು ಮಾಡ್ತಿದ್ದೀರಾ, ಏನು ನೋಡ್ತಿದ್ದೀರಾ ಅಂತ ಚಂದ್ರಕಾಂತ್ ಸೂರ್ಯಕಾಂತನ್ನ ನೋಡ್ತಾರೆ. ಅಣ್ಣ, ನಾವು ಬೇರೆ ಟೈಮಲ್ಲಿ ದೇವಸ್ಥಾನಕ್ಕೆ ಬರಬೇಕಾಗಿತ್ತು, ಈಗ ನೆಮ್ಮದಿಯಾಗಿ ಪೂಜೆನೂ ಮಾಡೋಕ್ಕಾಗಲ್ಲ ಅಂತಾನೆ ಚಂದ್ರಕಾಂತ್. ಹೌದು ಗಿರಿಜಾ, ರಾಕ್ಷಸರು ಇರಬೇಕಾದ್ರೆ ದೇವ್ರ ಪೂಜೆ ಮಾಡೋಕ್ಕಾಗಲ್ಲ ಅಂತಾರೆ ನಂದನ್. ನಡಿ ಹೋಗೋಣ ಅಂತ ಚಂದ್ರಕಾಂತ್ ಹೋಗ್ತಾನೆ. ಈಚೆ ಅಮೂಲ್ಯ ಅಜ್ಜಿ ಜೊತೆ ಮರದ ಕೆಳಗೆ ಕೂತ್ಕೊಂಡು, ಅಜ್ಜಿ ನಿನಗೆ ಕಾಲು ನೋವಿದ್ರು ಯಾಕೆ ಎಲ್ಲ ಕಡೆ ಬರ್ತೀಯಾ, ಸುಮ್ಮನೆ ಆರಾಮಾಗಿ ಮನೇಲಿ ಇರ್ಬೋದಿತ್ತಲ್ವಾ, ನೀನು ಇಲ್ಲಿಗೆ ಬಂದಿದ್ದರಿಂದ ನಾನಿನ್ನ ಕಾಯೋದಂತೆ ಅಂತಾಳೆ. ನೀನು ಹೀಗೆ ಅಡ್ಡಾಡ್ಕೊಂಡು ಬಾ ಹೋಗು ಅಮ್ಮು, ನನ್ನ ಕಾಯೋದು ಬೇಡ ಅಂತಾರೆ ಅಜ್ಜಿ. ಅಯ್ಯೋ ಬೇಡ, ಆಮೇಲೆ ನಿನ್ನ ಮಗಳು ಬರೋದು, ನೀನು ಅವಳ ಜೊತೆ ಮಾತಾಡ್ಸೋದು, ಅದನ್ನು ಅಪ್ಪ ಚಿಕ್ಕಪ್ಪ ನೋಡೋದು, ಅದರ ಬದಲು ನಾನಿಲ್ಲೇ ಕಾಯೋದೇ ವಾಸಿ ಅಂತಾಳೆ ಅಮೂಲ್ಯ. ಆಗ ವೈಭವ್ ಅಮೂಲ್ಯನ ನೋಡಿ ಕೋತಿ ಕೋತಿ ಅಂತ ಕೂಗ್ತಾನೆ. ಎಲ್ಲಿ ಕೋತಿ ಅಂತ ಅಮೂಲ್ಯ ಸುತ್ತಮುತ್ತ ನೋಡ್ತಾಳೆ. ಆಗ ವೈಭವ್ ನಗ್ತಾ, ಕೋತಿಗಳನ್ನು ನೋಡಿ ಮನುಷ್ಯರು ಓಡಿ ಹೋಗೋದನ್ನು ನೋಡಿದ್ದೀನಿ, ಆದರೆ ಕೋತಿನೇ ಕೋತಿ ನೋಡಿ ಹೆದರ್ಕೊಳ್ತಾ ಇರೋದು ಇದೇ ಫಸ್ಟು ಅಂತ ನಗ್ತಾನೆ. ನಾನು ಕೋತಿನಾ? ನೀನು ಕೋತಿ ಸಿಂಗಳಿಕ, ದೊಡ್ಡ ಸಿಂಗು, ಕರಿಮೂತಿ ಸಿಂಗಳಿಕ ನೀನು. ನೋಡಜ್ಜಿ, ನನ್ನನ್ನೇ ಕೋತಿ ಅಂತಾನೆ ಅಂತಾಳೆ ಅಮೂಲ್ಯ. ಅಜ್ಜಿನೂ ನಿನ್ನ ಕೋತಿ ಅಂತಲೇ ಅಂದ್ಕೊಂಡಿದ್ದಾರೆ, ಅದಕ್ಕೆ ಸೈಲೆಂಟಾಗಿ ಕೂತಿದ್ದಾರೆ ಅಂತ ವೈಭವ್ ನಗ್ತಾನೆ. ಅಜ್ಜಿ ಅವನಿಗೆ ಬೈಯಜ್ಜಿ, ಯಾಕೆ ಸುಮ್ಮನೆ ಇದೆಯಾ, ಕೋತಿ ಅಂತೆಲ್ಲ ಇದ್ದಾನೆ, ನಿನಗೆ ಬೇಜಾರಾಗಲ್ವಾ ಅಂತಾಳೆ ಅಮೂಲ್ಯ. ಏಯ್ ಯಾಕೋ ನನ್ನ ಮೊಮ್ಮಗಳನ್ನ ಕೋತಿ ಅಂತಿದ್ಯಾ, ಎಷ್ಟು ಮುದ್ದು ಮುದ್ದಾಗಿದ್ದಾಳೆ, ಯಾಕೋ ಅವಳನ್ನು ಸುಮ್ಮನೆ ರೇಗಿಸ್ತೀಯಾ ಅಂತಾರೆ ಅಜ್ಜಿ. ಹಂಗೆ ಬೈಯಜ್ಜಿ, ಕಾಡು ಪಾಪ, ಈಗ ಮಾತಾಡು, ಬಾಯಿಗೆ ಶಟರ್ ಹಾಕ್ಕೊಂಡ್ಬಿಟ್ಯಾ ಅಂತಾಳೆ ಅಮೂಲ್ಯ. ಏನಜ್ಜಿ ಇವಳು ಮಾತ್ರ ನಿನ್ನ ಮೊಮ್ಮಗಳ, ಹಾಗಾದರೆ ನಾನ್ಯಾರು? ನಿನ್ನೆ ಕೇಳ್ತಿರೋದು ನಾನ್ಯಾರು? ಇಲ್ಲ ಇರಲಿ ಇರಲಿ, ಟೈಮ್ ಬರುತ್ತೆ ಅಂತ ವೈಭವ್ ಹೋಗ್ತಾನೆ. ಬೇಜಾರು ಮಾಡ್ಕೋಬೇಡ ಅಜ್ಜಿ, ಸಮಾಧಾನ ಮಾಡ್ಕೊ ಅಂತಾಳೆ ಅಮೂಲ್ಯ. ಈಚೆ ಮೀನಾ ನಾಗದೇವರಿಗೆ ಹಾಲನ್ನು ಹಾಕ್ತಿರ್ತಾಳೆ. ಆಗ ಕೇಶವ್ ಬಂದು ಮೀನಾ ಅಂತಾನೆ. ಕೇಶವ, ಈಗ ನನ್ನ ನೆನಪಾಯ್ತಾ, ಸದ್ಯ ಈಗಲಾದರೂ ನನ್ನ ಹುಡ್ಕೊಂಡು ಬಂದಿಯಲ್ಲ ಅಂತಾಳೆ ಮೀನಾ. ಅಮ್ಮ ಎಲ್ಲಿ ಅಂತಾನೆ ಕೇಶವ್. ಅತ್ತೆನಾ ಅಂತಾಳೆ ಮೀನಾ. ಅಮ್ಮನ ಒಬ್ಳನ್ನೇ ಬಿಡಬೇಡ ಅಂತ ಹೇಳಿದೆ ತಾನೇ ಅಂತಾನೆ ಕೇಶವ್. ಯಾಕೆ ಏನಾಯಿತು ಅಂತಾಳೆ ಮೀನಾ. ಬೆಳಿಗ್ಗೆನೇ ಅಮ್ಮ ಅವರ ಅಣ್ಣಂದಿರನ್ನ ನೆನೆಸ್ಕೊಂಡು ಬೇಜಾರಾಗಿದ್ದು, ಈಗ ನೋಡಿದರೆ ದೇವಸ್ಥಾನಕ್ಕೆ ಬಂದ ತಕ್ಷಣ ಎದುರುಗಡೆ ಅವರೇ ಸಿಕ್ಕಿದ್ರು. ಅವರನ್ನು ನೆನೆಸ್ಕೊಂಡು ಅವಳು ನೋವು ಪಡ್ತಿರ್ತಾಳೆ. ಅದಕ್ಕೆ ನಿನಗೆ ಅವ್ರ ಜೊತೆ ಇರು ಅಂದಿದ್ದು, ನೀನು ನೋಡಿದರೆ ಇಲ್ಲಿ ಬಂದಿದ್ದಿಲ್ಲ ಅಂತಾನೆ ಕೇಶವ. ಕೇಶವ, ಅತ್ತೆ ಏನು ಚಿಕ್ಕವರೇನೋ, ದೇವಸ್ಥಾನದಲ್ಲಿ ಭಕ್ತಿಗೆ ಏಕಾಂತ ಬೇಕು, ಅದಕ್ಕೆ ಅವರನ್ನು ಅವ್ರ ಪಾಡಿಗೆ ಬಿಟ್ಟೆ. ಅತ್ತೆ ಖುಷಿ ಖುಷಿಯಾಗೇ ಇದ್ದರು. ಕೇಶವ, ಮೊದಲೆಲ್ಲ ನಾವು ದೇವಸ್ಥಾನಕ್ಕೆ ಬಂದಾಗ ಜೊತೆಗೆ ಕುಂಕುಮ ಹಚ್ಚಿಕೊಳ್ತಿದ್ವಿ, ನೆನಪಿದ್ಯಾ? ನಿನ್ನ ಹಣೆಯಿಂದ ನನ್ನ ಹಣೆಗೆ ಕುಂಕುಮ ಇಡ್ತಿದ್ದೆ, ಈಗಲೂ ನೋಡು ನಿನ್ನ ಹಣೆಯಲ್ಲಿ ಕುಂಕುಮ ಇದೆ, ನಾನು ಕಣ್ಣು ಮುಚ್ಕೋತೀನಿ, ಈಗಲೂ ಅದೇ ಥರ ಕುಂಕುಮ ಇಡೋ ಅಂತ ಕಣ್ಣು ಮುಚ್ಕೊಂಡು ಕೇಶವ ಕುಂಕುಮ ಇಡೋ ಅಂತ ಕಣ್ಬಿಟ್ರೆ ಅಲ್ಲಿ ಕೇಶವನೇ ಇರಲ್ಲ. ಗಂಡಸರು ಮದುವೆ ಆದಮೇಲೆ ಬದಲಾಗ್ತಾರೆ ಅನ್ನೋ ವಿಷಯನ ನೀನು ನಿಜ ಮಾಡೋಕ್ಕೆ ಹೊರಟಿದ್ಯೇನೋ ಕೇಶವ ಅಂತ ಮೀನಾ ಬೇಜಾರಾಗ್ತಾಳೆ. ಈಚೆ ಚಂದ್ರಕಾಂತ್ ಸೂರ್ಯಕಾಂತ್ ಬಂದ ಮುತ್ತೈದರಿಗೆಲ್ಲ ಬಾಗಿನ ಕೊಡುವ ವ್ಯವಸ್ಥೆ ಮಾಡಿರ್ತಾರೆ. ಎಲ್ಲರೂ ಸಾಲಾಗಿ ತಗೋತಿರ್ತಾರೆ. ಆಗ ಚಂದ್ರಕಾಂತ್ ಬೇಜಾರಾಗ್ತಾನೆ. ಏನಾಯಿತು ಚಂದ್ರ ಅಂತಾರೆ ಸೂರ್ಯಕಾಂತ್. ಕೆಲವು ನೆನಪುಗಳು ತುಂಬ ಭಯಂಕರ ಅಣ್ಣ, ಗಾಳಿ ಬಂದಾಗ ಮೋಡದ ಥರ ತೇಲ್ಕೊಂಡೋಗುತ್ತೆ ಅಂತ ಅನ್ಕೋತೀವಿ, ಆದರೆ ಕೆಲವು ಮೋಡ ಗಟ್ಟಿ ಹಾಗೆ ಕೂತ್ಕೊಂಡು ಬಿಡುತ್ತೆ ಅಂತಾನೆ ಚಂದ್ರಕಾಂತ್. ನೀನು ಏನು ಹೇಳ್ತೀಯ ಅದು ಅರ್ಥ ಆಗ್ತಿಲ್ಲ ನನಗೆ ಅಂತಾನೆ ಸೂರ್ಯಕಾಂತ್. ರೀ ನಾನು ಹೇಳ್ತೀನಿ, ಇವರಿಗೆ ಗಿರಿಜನ್ ನೆನಪು ಕಾಡ್ತಿದೆ. ಊರಲ್ಲಿರುವ ಎಲ್ಲ ಮುತ್ತೈದರಿಗೆ ಬಾಗಿನ ಕೊಡ್ತಿದ್ದೀವಿ, ಆದರೆ ಒಡ ಹುಟ್ಟಿದ ತಂಗಿಗೆ ಕೊಡ್ತಿಲ್ವಲ್ಲ ಅಂತ ಇವ್ರ ಮನಸ್ಸು ಪರಿತಪಿಸ್ತಾ ಇದೆ. ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಯಾಕೆ ಅದ್ರ ಮೇಲೆ ದ್ವೇಷ ಅನ್ನೋ ಪರದೆನ ಎಳೆದಿದ್ದೀರಾ? ಒಂದು ಸಲ ಆ ಪರದೆನ ಸರಿಸ್ಬಾರ್ದಾ? ನೋಡಿ, ನೀವು ಗಿರಿಜಾನ ಎಷ್ಟೇ ತಿರಸ್ಕರಿಸ್ಬೋದು, ಆದರೆ ಗಿರಿಜಾ ಈ ಜನ್ಮದಲ್ಲಿ ನಿಮ್ಮ ತಂಗಿನೇ, ನೀವು ಅವರ ಅಣ್ಣಂದ್ರೆ, ಅದು ಯಾವತ್ತೂ ಬದಲಾಗೋದಿಲ್ಲ. ಊರಲ್ಲಿ ಇಷ್ಟು ಜನ ಮುತ್ತೈದರಿಗೆ ಬಾಗಿನ ಕೊಡ್ತಿದ್ದೀರಾ, ಎಷ್ಟೇ ಜನರಿಗೆ ಕೊಟ್ಟರು ನಿಮ್ಮ ತಂಗಿಗೆ ಕೊಟ್ಟಂಗಾಗುತ್ತಾ ಹೇಳಿ? ಗಿರಿಜಂಗೆ ಹೇಗೆ ಬಾಗಿನ ಕೊಡಬೇಕು ಅಂತ ನಿಮ್ಮ ಮನಸ್ಸು ಚಡಪಡಿಸ್ತಿದ್ಯೋ ಹಾಗೆ ಗಿರಿಜಾಗೆ ತವರು ಮನೆ ಬಾಗಿನ ಇಸ್ಕೋಬೇಕು ಅಂತ ಅವಳ ಮನಸ್ಸು ಚಡಪಡಿಸ್ತಾ ಇರೋದಿಲ್ವಾ? ನೋಡಿ, ಹೇಗೂ ದೇವಸ್ಥಾನಕ್ಕೆ ಬಂದಿದ್ದಾರೆ, ನೀವೇ ಸೋತು ಒಂದ್ಸಲ ಯಾಕೆ ಒಂದು ಹೆಜ್ಜೆ ಮುಂದೆ ಇಡಬಾರ್ದು ಅಂತಾರೆ ಕಲಾವತಿ. ಸಾಧ್ಯನೇ ಇಲ್ಲ ಅತ್ತಿಗೆ, ನಮ್ಮ ಜೀವನದಲ್ಲಿ ಎರಡು ವಿಷಯಕ್ಕೆ ಸಾಧ್ಯನೇ ಇಲ್ಲ. ಒಂದು ಗಿರಿಜಾಗೆ ಕ್ಷಮೆ, ನಮ್ಮ ಪ್ರೀತಿ. ಆ ಗಿರಿಜಾ ಅವಳಾಗೆ ಕ್ಯೂನಲ್ಲಿ ಬಂದು ನಿಂತು ನಮ್ಮ ಎದುರುಗಡೆ ಕೈ ಚಾಚಿ ಬಿಟ್ಕೊಂಡ್ರು ನಮ್ಮಿಂದ ಅವಳಿಗೆ ಸಿಗೋದು ತಿರಸ್ಕಾರ, ಬಾಗಿನ ಅಲ್ಲ ಅಂತಾನೆ ಚಂದ್ರಕಾಂತ್. ಹಾಗೆ ಗಿರಿಜಾ ಮುಖಕ್ಕೆ ಶಾಲು ಹೊದ್ಕೊಂಡು ಬೇರೆಯವ್ರ ಜೊತೆ ಬಾಗಿನ ತಗೊಳ್ಳೋಕೆ ಬರ್ತಾಳೆ. ಅದನ್ನು ಅಮೂಲ್ಯ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.